Shri Ravalnath Housing Finance Society Limited Ajara ಸಂಸ್ಥೆಯ ಚಿಕ್ಕೋಡಿ ಶಾಖೆಯನ್ನು ಅದ್ದೂರಿಯಾಗಿ ಉದ್ಘಾಟಿಸಲಾಯಿತು. ಚಿಕ್ಕೋಡಿ ನಗರದ ಆರ್ಡಿ ಹೈಸ್ಕೂಲ್ನ ರವಳನಾಥ ಸಂಸ್ಥೆಯ ಚಿಕ್ಕೋಡಿಯ ಶಾಖೆಯ ಉದ್ಘಾಟನೆಯು ವಿದೇಶಾಂಗ ಸಚಿವಾಲಯದ ಮಾಜಿ ಕಾರ್ಯದರ್ಶಿ ಡಾಕ್ಟರ್ ಜ್ಞಾನೇಶ್ವರ ಮೂಳೆ ಹಾಗೂ ನಿಡಸೋಶಿಯ ಶ್ರೀ ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮೀಜಿ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಜ್ಞಾನೇಶ್ವರ ಮೂಳೆ ಅವರು ಮಾತನಾಡಿ, ರವಳನಾಥ ಈ ಸಂಸ್ಥೆ ವಿವಿಧ ಸಮಾಜ ಉಪಯೋಗಿಗಳನ್ನು ಮಾಡಿ ಜನರಿಗೆ ಮಾನಸಿಕವಾಗಿ ಶ್ರೀಮಂತಿಕೆ ಮಾಡುವ ಕಾರ್ಯ ಮಾಡ್ತಾ ಇದೆ. ಸೇವಾ ಮನೋಭಾವನೆಯಿಂದ ಕಾರ್ಯ ಮಾಡುವ ಈ ಸಂಸ್ಥೆ ಮಹಾರಾಷ್ಟ್ರ ಹಾಗೂ ಕರ್ನಾಟಕ ರಾಜ್ಯದ ನಡುವೆ ಸೇತುವೆಯಾಗಿ ಕಾರ್ಯ ಮಾಡ್ತಾ ಇದೆ. ಜನಸಾಮಾನ್ಯರ ಅವಶ್ಯಕತೆಗಳನ್ನು ಪೂರೈಸಲಿಕ್ಕೆ ಸಂಸ್ಥೆ ಪ್ರಾರಂಭಿಸಿದ್ರು. ಸಂಸ್ಥೆಯಿಂದ ಸುಮಾರು 4000 ಜನರ ಮನೆಗಳ ಕನಸು ನನಸಾಗಿದೆ. ಜೊತೆಗೆ ಈ ಸಂಸ್ಥೆ ಪ್ರವಾಹ, ಬರ ಅಂತಹ ವಿಪತ್ತು ಸಮಯದಲ್ಲಿ ಹಾಗೂ ಯಾವುದೇ ಕಷ್ಟದಲ್ಲಿ ಜನರಿಗೆ ಸಹಾಯ ಮಾಡುವ ಕಾರ್ಯ ಮಾಡಿದೆ. ಶ್ರೀ ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮೀಜಿಯವರು ಮಾತನಾಡಿ, ಸಹಕಾರದಿಂದ ಗ್ರಾಮೀಣ ಜನರ ಅಭಿವೃದ್ಧಿ ಆಗ್ತದೆ. ಜನರ ಅಭಿವೃದ್ಧಿ ಆದರೆ ಮಾತ್ರ ದೇಶದ ಅಭಿವೃದ್ಧಿ ಆಗಲು ಸಾಧ್ಯ. ಇದರಿಂದ ಸಹಕಾರ ಕ್ಷೇತ್ರದ ದೇಶದ ಪ್ರಗತಿಯಲ್ಲಿ ದೊಡ್ಡ ಕೊಡುಗೆ ಇದೆ. ರವಳನಾಥ ಸಮೂಹ ನನ್ನ ಜೊತೆಗೆ ಜನರ ಅಭಿವೃದ್ಧಿ ಮಾಡುವ ಕಾರ್ಯ ಮಾಡ್ತಾ ಇದೆ ಎಂದರು. ಕರ್ನಾಟಕ ರಾಜ್ಯ ಸೌಹಾರ್ದ ಫೆಡರೇಷನ್ದ ನಿರ್ದೇಶಕ ಜಗದೀಶ್ ಕವಟಗಿಮಠ್ ಮಾತನಾಡಿ, ರವಳನಾಥ ಸಂಸ್ಥೆಯಿಂದ ಚಿಕ್ಕೋಡಿ ಭಾಗದ ಗ್ರಾಹಕರ ಮನೆಯ ಕನಸು ನನಸಾಗಲಿದೆ ಎಂದು ಹೇಳಿದರು. ಸಂಸ್ಥೆಯ ಸಂಸ್ಥಾಪಕ ಎಂಎಲ್ ಚೌಗಲೆ ಅವರು ಮಾತನಾಡಿ, 1996ರಲ್ಲಿ ಅಜರ ಕಾಲೇಜು ಹಾಗೂ ಅಜರ ಹೈಸ್ಕೂಲಿನ ಶಿಕ್ಷಕರ ಸಹಾಯದಿಂದ ಪ್ರಾರಂಭಿಸಿದ ಈ ಸಂಸ್ಥೆ ಇಂದು ಹೆಮ್ಮರವಾಗಿ ಬೆಳೆದಿದೆ. ಸಂಸ್ಥೆಯಲ್ಲಿ 13,788 ಸದಸ್ಯರಿದ್ದು, 470 ಕೋಟಿ ಠೇವಣಿ, 349 ಕೋಟಿ ರೂಪಾಯಿಗಳ ಸಾಲ ವಿತರಣೆ ಮಾಡಲಾಗಿದೆ. ಸಂಸ್ಥೆಗೆ 2015ರಲ್ಲಿ ಮಲ್ಟಿ ಸ್ಟೇಟ್ ಸ್ಥಾನ ಸಿಕ್ಕಿದ್ದು, ಮಹಾರಾಷ್ಟ್ರ, ಕರ್ನಾಟಕದಲ್ಲಿ ಕಾರ್ಯವ್ಯಾಪ್ತಿಯಾಗಿದೆ. ಗಡಿಂಗ್ಲಜ್ನಲ್ಲಿ ಮುಖ್ಯ ಕಚೇರಿ ಇದ್ದು, ಚಿಕ್ಕೋಡಿಯಲ್ಲಿ 14ನೆಯ ಶಾಖೆ ಉದ್ಘಾಟಿಸಿದ್ದು, ಜನರ ಅವಶ್ಯಕತೆಗಳನ್ನು ಪೂರ್ಣಗೊಳಿಸಲು ಪ್ರಾಮಾಣಿಕ ಪ್ರಯತ್ನ ರವಳನಾಥ ಸಂಸ್ಥೆ ಮಾಡಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಶಾಖಾ ಕಟ್ಟಡದ ಮಾಲೀಕ ಪ್ರಶಾಂತ್ ವರದಾಯಿ, ಆರ್ಕಿಟೆಕ್ಟ್ ಮಂಜಿತ್ ನಾಗರ ಮುನ್ನೊಳ್ಳಿ ಅವರಿಗೆ ಸತ್ಕರಿಸಲಾಯಿತು. ವೇದಿಕೆಯಲ್ಲಿ ಉಪಾಧ್ಯಕ್ಷೆ ಮೀನಾ ರಿಂಗಾನೆ, ಚಿಕ್ಕೋಡಿಯ ಶಾಖಾ ಸಲಹಾ ಸಮಿತಿಯ ಅಧ್ಯಕ್ಷ ಜೈಪಾಲ್ ಬೋಕೆ, ಸಿಇಒ ಡಿಕೆ ಮಾಯದೇವ್ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಸುನೀಲ್ ಕಾಜ್ಗಾರ್, ಭೀಮಪ್ಪ ಮಾಳಿ, ಪ್ರಶಾಂತ್ ವರ್ದಾಯಿ, ಗುರುಪಾದ್ ಮರಿಗುದ್ದಿ, ಗುರುರಾಜ್ ಯಳವತ್ತಿಮಠ್, ಮಲ್ಲಿಕಾರ್ಜುನ್ ಮುಗೇರಿ, ಮಹೇಂದ್ರ ಶಹಾ, ಗೋವಿಂದ್ ಜೋಶಿ, ಪ್ರವೀಣ್ ಕಾಂಬಳೆ, ಎಚ್ಎಸ್ ನಸ್ಲಾಪುರೆ, ನಿಪ್ಪಾಣಿ ಶಾಖೆಯ ಅಧ್ಯಕ್ಷ ವೀರಗೌಡ ಪಾಟೀಲ್, ಬಿಟಿ ಬೋಕೆ, ಸಂಜಯ್ ಅಡಕೆ, ಶಂಕರ ಮಗದುಂ, ಪ್ರಭು ಬೆಲ್ಲದ್, ಎನ್ಡಿ ಶೆಟ್ಟಿ, ಆರ್ಎನ್ ಬಾಕಳೆ, ಆರ್ಬಿ ಬೋಕ್, ಯುವರಾಜ್ ಪಾಟೀಲ್, ಎನ್ಎಸ್ ವಂಟಮೂತೆ, ರವಿ ಅಶ್ವಥಪುರ್, ನರೇಂದ್ರ ನೆರ್ಲೀಕರ್, ಮಾರುತಿ ಮುಸಳೆ, ಬಿಬಿ ಪಾಟೀಲ್ ಸೇರಿದಂತೆ ಮುಖ್ಯ ಶಾಖೆಯ ನಿರ್ದೇಶಕರು ಹಾಗೂ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಡಾಕ್ಟರ್ ಜಯಶ್ರೀ ನಾಗರಳ್ಳಿ ನಿರೂಪಿಸಿದರು.
ಅಂತ ಎಲ್ಲ ಮೊದಲಿಂದಲೂ ಅದೃಷ್ಟವಾನ್ರು ನೀವೆಲ್ಲ. ಇಲ್ಲಿ ಅಂಬೇಡ್ಕರ್ ಸಾಹೇಬರು ಬಂದು ಹೋಗಿದ್ದಾರೆ, ಜೈಶಂಕರ್ ಸಾಹೇಬರು ಬಂದು ಹೋಗಿದ್ದಾರೆ, ಈಗ ಇಂಟರ್ನ್ಯಾಷನಲ್ ಮೋಳೆ ಸಾಹೇಬರು ಬಂದಿದ್ದಾರೆ. ನೋಡಿ, ಎಂತ ಒಂದು ಭಾಗ್ಯ ನಿಮಗೆಲ್ಲ, ಎಂತೆಂಥ ಜನ ಬಂದು ಹೋಗಿದ್ದಾರೆ. ಅದಕ್ಕೆ ಇಲ್ಲೆಲ್ಲ ಫೈನಾನ್ಸ್ಗಳು ಬಹಳ ತುಂಬಾ ಚೆನ್ನಾಗಿ ನಡೀತಾ ಇದಾವೆ ಅನ್ನೋದಕ್ಕೆ ಇವರೆಲ್ಲ ಬಂದು ಹೋಗಿದ್ದೆ ಒಂದು ಉದಾಹರಣೆ ಅಂತ ಅನ್ನಿಸ್ತದೆ. ಯಾಕೆ ಅಂದ್ರೆ ಅಷ್ಟು ವ್ಯವಸ್ಥಿತವಾಗಿ ಇದು ನಮ್ಮ ಚೌರ ಸಾಹೇಬರು ಅಂತಂತ ಹೇಳಿದ್ರೆ ಬಹಳಷ್ಟು ನಾನು ಬಹಳ ವರ್ಷ, ಸುಮಾರು 10-12 ವರ್ಷದಿಂದ ನೋಡ್ಕೋತಾನೆ ಬಂದಿದ್ದಾನೆ. ಬಹಳ ಸಂಪರ್ಕದವರು ನಮ್ ಕೂಡ ಎಲ್ಲ ಯಾವಾಗಲೂ ಮಠಕ್ಕೆ ಬರ್ತಾ ಇರ್ತಾರೆ. ಸಮಸ್ಯೆಗಳು ಬಂದಾಗ ಬಂದು ಮಠಕ್ಕೆ ಬಂದು ಕೂತ್ಕೊಂಡು ಮನಸ್ಸು ಸಮಾಧಾನ ಮಾಡ್ಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆಯಲ್ಲಿ ಬರ್ತಾ ಇರ್ತಾರೆ. ಬಹಳ ವ್ಯವಸ್ಥಿತವಾಗಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಅಂದ್ರೆ ಜನರಿಗೆ ಕಲ್ಯಾಣ ಆಗಬೇಕು ಅನ್ನೋ ದೃಷ್ಟಿ. ಯಾಕೆ ದೇಶದ ಇತಿಹಾಸದಲ್ಲಿ ನಾವು ಸ್ವತಂತ್ರ ಬಂದ ಮೇಲೆ ನಾವು ಇತಿಹಾಸವನ್ನು ನೋಡ್ಕೋತಾ ಹೋದ್ರೆ ನಮ್ಮ ಜನರು ಸ್ವತಂತ್ರಕ್ಕೆ ಪ್ರಾಣ ಕೊಟ್ಟದ್ದು ಅಂತಂದ್ರೆ ತಮ್ಮ ಸಲುವಾಗಿ ಕೊಡ್ಲಿಲ್ಲ. ಮುಂದೆ ನಮ್ಮ ಜನತೆ ತುಂಬಾ ಚೆನ್ನಾಗಿರ್ಬೇಕು, ಬಹಳ ಸಮಾಧಾನವಾಗಿರ್ಬೇಕು, ಆರ್ಥಿಕವಾಗಿ ತುಂಬಾ ಚೆನ್ನಾಗಿ ಬೆಳೀಬೇಕು. ಕೇವಲ ಒಂದು ಅಂಗಡಿ ಮುಗ್ಗಟ್ಟಿನಿಂದ ಬೆಳೆದ್ರೆ ಆಗೋದಿಲ್ಲ. ಅವರು ಇಂಡಸ್ಟ್ರಿಯಲ್ಲೂ ಬೆಳಿಬೇಕು ಅನ್ನೋ ಒಂದು ದೃಷ್ಟಿಯನ್ನು ಇಟ್ಟುಕೊಂಡು ಆ ಕಾಲದಲ್ಲೇ ಇಂಡಸ್ಟ್ರಿಯನ್ನು ಇಟ್ಟುಕೊಂಡು ನಿಮ್ಮ ಜೈಲಿನಲ್ಲಿ ಮಾತಾಡಿದಂತ ಅವರ ಇತಿಹಾಸಗಳು ನಮ್ಮ ಅವರ ಈ ಜೀವನವನ್ನು ಓದಿದಾಗ ನಮ್ಗೆ ಗೊತ್ತಾಗ್ತಕ್ಕಂಥ ವ್ಯವಸ್ಥೆ ಬರ್ತದೆ. ಯಾಕೆಂದ್ರೆ ಇನ್ನೊಂದು ದೇಶಕ್ಕೆ ನಾವು ಚೆನ್ನಾಗಿ ಕೊಟ್ಟು ಬೆಳೀತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ಇಟ್ಕೊಳ್ಬೇಕಾಗತ್ತೆ. ಜ್ಞಾನೇಶ್ವರ ಸಾಹೇಬ್ರ ಊರಿಗೆ ಹೋಗ್ತಾ ಇರ್ತೀವಿ ನಾವು, ನಿಮ್ಮ ಮಠಕ್ಕೂ ಅವ್ರ ಊರಿಗೂ ಬಹಳ ಸಂಬಂಧ. ಅಲ್ಲಿ ಕಲ್ಮೇಶ್ವರ ಗುಡಿ ಇದೆ. ಆ ಗುಡಿ ಯಾವುದೇ ಕಾರ್ಯಕ್ರಮ ಇದ್ರೂ ನಿಡಸೋತಿ ಸ್ವಾಮಿಗಳು ಹೋಗಿ ಬರ್ತಾರಲ್ಲ ಅಷ್ಟು ಪ್ರತಿ ವರ್ಷಕ್ಕೊಮ್ಮೆ ಹೋಗಿ ಬರ್ತಾ ಇರ್ತಾನೆ. ಆ ಗುಡಿ ಕಟ್ಟೋದು ಪಾಯಾಭರಣೆಯಿಂದ ಹಿಡಿದ ಮೇಲೆ ಶಿಖರ ತನಕನೂ ಕಾಯಮೇ ಇದೀವಿ ಅದಕ್ಕೆಲ್ಲ ಅಷ್ಟು. ಅಂದ್ರೆ ಅಂತ ಒಂದು ಸಂಬಂಧವನ್ನ ಆ ಊರು ಇಟ್ಕೊಂಡಿದ್ದು, ಅಂತ ಊರಿನಲ್ಲೇ ಬಂದಂತವರು ಎರಡು ಗಡಿಯನ್ನ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಕ್ಕಂತ ಒಂದು ವ್ಯವಸ್ಥೆ. ಅಂತವರನ್ನ ನಮ್ಮ ಚೌಲ ಸಾಹೇಬ್ರವರು ಬಹಳ ತುಂಬಾ ಚೆನ್ನಾಗಿ ಹುಡುಕಿ ಅಂತವರು ಬಂದು ಹೋಗೋದ್ರಿಂದ ನಮ್ಮಲ್ಲಿರ್ತಕ್ಕಂಥ ಜನರಲ್ಲಿ ಬೇರೆ ಬೇರೆ ವಿಷಯಗಳು ಮತ್ತೆ ತುಂಬಾ ಚೆನ್ನಾಗಿ ಬರಬೇಕು ಅನ್ನೋದನ್ನ ಅವರು ಮುಳೆ ಸಾಹೇಬರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಚೌಲ ತುಂಬಾ ಚೆನ್ನಾಗಿ ಎಲ್ಲವನ್ನ ಇಟ್ಟುಕೊಂಡು ಎಲ್ಲರನ್ನೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಕ್ಕಂಥ ಒಂದು ವ್ಯವಸ್ಥೆ. ನಾವು ಗಡಿಲೇಜ್ದಲ್ಲಿ ಒಂದು ಗಡಿಲೇಜ್ ಕೋಆಪರೇಟಿವ್ ಸೊಸೈಟಿ ಸ್ವಲ್ಪ ಆರ್ಥಿಕವಾಗಿ ಡಲ್ ಆಗಿತ್ತದು, ಸಮಸ್ಯೆ ಬಂದಿತ್ತದು. ಮೊದಲಿಗೆ ಬಹಳ ಜನ ತುಂಬಾ ಚೆನ್ನಾಗಿ ಹಿರಿಯರು ಜನರು ಬದುಕಲಿ ಅಂತಂತೇಳಿ ಆ ಸಂಸ್ಥೆಗಳನ್ನ ಒಟ್ಟು ಹಾಕಿದ್ರೆಲ್ಲ ಒಟ್ಟು. ಮಧ್ಯೆ ಸ್ವಲ್ಪ ಆಡಳಿತದಲ್ಲಿ ಹೆಚ್ಚು ಕಡಿಮೆ ಬಂದಾಗ ಬಹಳ ತೊಂದರೆ ಆಯ್ತು, ಕೋಟಿಗಟ್ಟಲೆ ಹೆಚ್ಚು ಕಡಿಮೆ ಆಗ್ತಕ್ಕಂಥ ವ್ಯವಸ್ಥೆ ಬಂತು. ವ್ಯವಸ್ಥೆ ಬಂದಾಗ ಮತ್ತೆ ಇವರೆಲ್ಲ ಅವರೆಲ್ಲ ಹಿರಿಯರೆಲ್ಲ ಬಂದ್ರು, ನಮ್ಗೆಲ್ಲ ವ್ಯವಸ್ಥೆ ಆಗಿದೆ, ಸ್ವಲ್ಪ ಚೌಗಲತೆ ಅವರ ಮಾರ್ಗದರ್ಶನ ಕೊಟ್ರೆ ನಾವು ಮತ್ತೆ ತಿರುಗಿ ಮತ್ತದನ್ನ ರೀ ಮಾಡ್ಕೊಳ್ಲಿಕ್ಕೆ ಅನುಕೂಲ ಆಗತ್ತೆ ಅಂತ ಹೇಳಿ ಬಂದ್ರು. ಇವ್ರನ್ನ ಕರೆಸಿ ಹೇಳಿದೆ, ಅವ್ರು ಒಂದೇ ಮಾತು ಹೇಳಿದ್ರು, ಸ್ವಾಮೀಜಿ ನೀವು ಕರೆಕ್ಟ್ ಆಗಿ ಅವ್ರಿಗೆ ಮಾರ್ಗದರ್ಶನ ಮಾಡ್ರಿ, ಸರಿಯಾಗಿ ತುಂಬ ಅಂತ ಹೇಳ್ರಿ, ವರ್ಷಕ್ಕೆ ವರ್ಷಕ್ಕೆ ಅವ್ರು ತಗೊಂಡಿರೋ ಸಾಲ ತುಂಬ ಅಂತ ಹೇಳ್ರಿ, ನಾನು ಅದನ್ನ ಅಡ್ಜಸ್ಟ್ ಮಾಡ್ತೀನಿ ಅಂತ. ಅವರು ಬ್ಯಾಂಕಿಂದ ಅಡ್ಜಸ್ಟ್ ಮಾಡಿ ಆ ಬ್ಯಾಂಕ್ ಅನ್ನ ಎತ್ತುವಂತ ಕೆಲಸವನ್ನು ಮಾಡಿದವರೆಲ್ಲ ಅಷ್ಟು. ಅಂದ್ರೆ ನಾವು ಈ ರೀತಿಯಾಗಿ ಬೆಳಿಬೇಕು, ಒಬ್ರಿಗೊಬ್ರು ಅಡ್ಜಸ್ಟ್ ಆಗಿ ನಾವು ಬೆಳೆಯೋದ್ರಿಂದ ಅದು ಯಾರಿಗೆ ಕಲ್ಯಾಣ ಆಗುತ್ತೆ ಅಂದ್ರೆ ದೇಶಕ್ಕೆ ಕಲ್ಯಾಣ ಆಗುತ್ತೆ. ದೇಶಕ್ಕೆ ಕಲ್ಯಾಣ ಅಂದ್ರೆ ಜನರಿಗೆ ಕಲ್ಯಾಣ ಆಗುತ್ತೆ. ಜನ ತುಂಬಾ ಚೆನ್ನಾಗಿ ಆರ್ಥಿಕವಾಗಿ ಬೆಳೆದ್ರೆ ದೇಶ ತುಂಬಾ ಚೆನ್ನಾಗಿ ಉಳಿಯುವಂತ ವ್ಯವಸ್ಥೆ ಬರ್ತದೆ. ಅದಕ್ಕಂತ ಒಂದು ವ್ಯವಸ್ಥೆಯನ್ನು ಇಟ್ಟುಕೊಂಡು ಮಹಾರಾಷ್ಟ್ರದಿಂದ ಕರ್ನಾಟಕಕ್ಕೆ, ಕರ್ನಾಟಕದವರು ಮಹಾರಾಷ್ಟ್ರಕ್ಕೆ ಒಂದು ಆತ್ಮೀಯತೆಯಿಂದ, ಒಂದು ಸೌಹಾರ್ದ ದೃಷ್ಟಿಯಿಂದ ಹೋಗ್ತಕ್ಕಂತ ಒಂದು ವ್ಯವಸ್ಥೆ. ಅದಕ್ಕೋಸ್ಕರ ಅವರು ಬಂದು ಇದನ್ನೆಲ್ಲ ತುಂಬಾ ಚೆನ್ನಾಗಿ ಉದ್ಘಾಟನೆ ಮಾಡಿದ್ದಾರೆ. ಅದು ತುಂಬಾ ಚೆನ್ನಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಅವರೆಲ್ಲರೂ ಹೇಳಿದಂಗೆ ಮನೆ ಕಟ್ಟೋದು ಬಹಳಷ್ಟು ನಡೆದದ. ಈಗೆಲ್ಲ ಅಷ್ಟು ಎಲ್ಲೂ ಖಾಲಿ ಇಲ್ಲ. ಒಂದು ಹಳ್ಳಿ ಒಳಗೆ ಇವತ್ತೊಂದು ಜಾಗ ತಗೊಂಡ್ರು ಅಂದ್ರೆ ಒಂದು ವರ್ಷದಾಗ ಮನೆ ರೆಡಿ ಆಗಿರ್ತದ. ಯಾಕಂದ್ರೆ ಪಗಾರ ಹೆಚ್ಚಾಗ್ಯದ, ಬ್ಯಾಂಕ್ ಲೋನು ಕೊಡಕತ್ತಾರ, ನೌಕರದಾರಿಗೆ ಕಡಿಮೆ ಬಡ್ಡಿ ಒಳಗೆ ಬ್ಯಾಂಕ್ ಲೋನ್ ಸಿಗ್ತದೆ. ಮತ್ತೆ ಇದೆಲ್ಲ ಸಿಕ್ಕರೆ ಮನೆ ಕಟ್ಟಕ್ಕೆ ಬಹಳ ಈಜಿ ಆಗಿತ್ತು ಈಗೆಲ್ಲ. ಅದಕ್ಕೆ ಇದನ್ನೆಲ್ಲ ನೋಡಿಕೊಂಡು ಸಾಹೇಬರು ಸ್ವಲ್ಪ ಅನುಕೂಲ ಮಾಡಿಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ರೆ ಜನ ತುಂಬಾ ಚೆನ್ನಾಗಿ ಬೆಳಿಲಿ, ದೇಶಕ್ಕೆ ಆರ್ಥಿಕತೆ ತುಂಬಾ ಚೆನ್ನಾಗಿ ಆಗಲಿ ಅಂತಂತ ಹೇಳಿ ಆ ಸೊಸೈಟಿನಲ್ಲಿ 14ನೇ ಶಾಖೆಯನ್ನು ಇಲ್ಲಿ ತೆಗೆಯುವಂತ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ತಾವೆಲ್ಲ ಪ್ರೀತಿ ಸಹಕಾರದಿಂದ ಆ ಸಂಸ್ಥೆಯನ್ನ ಬೆಳೆಸಿ ಅದರ ಜೊತೆಗೆ ನೀವು ಬೆಳಿತೀರಿ ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಒಂದು ಸೊಸೈಟಿ ಬಂತು ಅಂದ್ರೆ ಆ ಸೊಸೈಟಿ ಜನರನ್ನು ಬೆಳೆಸ್ತದೆ, ತಾನು ಬೆಳೀತದೆ. ಅದಕ್ಕೆ ಸಹಕಾರ ಅಂತ ಅನ್ನೋದು. ಅದಕ್ಕೋಸ್ಕರ ಅಂತ ಒಂದು ದೂರದೃಷ್ಟಿಯನ್ನು ಇಟ್ಟುಕೊಂಡು ಚೌಗಲೆ ಸಾಹೇಬ್ ಅವರು ಅಲ್ಲಿಂದ ಇಲ್ಲಿಗೆ ಬಂದು ಇದೊಂದು 14ನೇ ಶಾಖೆಯನ್ನ, ಕರ್ನಾಟಕದಲ್ಲಿ ಮೂರ್ನಾಲ್ಕು ಶಾಖೆಗಳಾಗಿವೆ, ಮತ್ತಿನ್ನೂ ಹೆಚ್ಚು ಹೆಚ್ಚಾಗಿ ಬೆಳೆದು ಜನರ ಆರ್ಥಿಕತೆ ಚೆನ್ನಾಗಿ ಸುಧಾರಣೆ ಆಗಲಿ ಅಂತೇಳಿ ಆಸೆ ಮಾಡಿ ಎರಡು ಮಾತುಗಳಿಗೆ ವಿರಾಮವನ್ನು ಕೊಡ್ತೇನೆ.
ನಾನು ಇಲ್ಲಿರಲು ತುಂಬಾ ಸಂತೋಷವಾಗಿದೆ. ಚಿಕ್ಕೋಡಿ ಪ್ರತಿಯೊಬ್ಬ ಕೋಟಿ ಜನ ಮತ್ತು Ravalnath Housing Finance Cooperative Housing Society ಮತ್ತು ಇಲ್ಲಿಯ ಪದಾಧಿಕಾರಿಗಳನ್ನು ನಾನು ಅಭಿನಂದಿಸುತ್ತೇನೆ. सुरू होते आहे, ही अत्यंत अभिनंदनीय गोष्ट आहे. आणि रवळनाथला जितकी अभिनंदनीय गोष्ट आहे, मला असं वाटतं की चिक्कोडीच्या नशिबाने एका नव्या नव्या नव्या, काय म्हणायचं त्याला, पर्वात प्रवेश केलेला आहे असं मला वाटतं. कारण सगळ्यांना थोडं थोडं मराठी येतं ना? रवळनाथ ही काही फायनान्सची संस्था नाही आहे. रवळनाथ ही एक सामाजिक संस्था आहे, ती एक सांस्कृतिक संस्था आहे, ती एक शैक्षणिक संस्था आहे, ती एक आर्थिक संस्था आहे आणि ती एक समाजामध्ये परिवर्तन आणू शकणारी अशा प्रकारची एक सर्वंकष संस्था आहे. मी एक उदाहरण तुम्हाला सांगतो. त्याच्यापेक्षा महत्वाची ही गोष्ट आहे की या संस्थेने महाराष्ट्र आणि कर्नाटक या दोघांच्या मध्ये पूल तयार केलेला आहे. They have created a bridge between Maharashtra and Karnataka. This is a very, very important thing from my thinking. The first branch in Belgaum, Then second branch was opened in Nipani, and now we have got third branch. What does Ravalnath bring to Karnataka? सेवा भाव. अहर्निशम सेवामहे, मैं रात दिन सेवा करता हूं, ऐसा भगवत गीता में कृष्ण जी कहते हैं, है ना? सो रवळनाथचा संदेश हा आहे की आम्ही रात्रंदिवस लोकांची सेवा करतो. कुठे झोपडी जळाली की रवळनाथचे प्रतिनिधी दुसऱ्या दिवशी सकाळी तिथे हजर होतात. त्या गरीब माणसाच्या बाबतीमध्ये सरकारला पण काही माहिती नसतं, तालुक्याला पण काही माहिती नसतं, जिल्ह्याला काही माहिती नसतं, पण रवळनाथचे लोक त्या ठिकाणी मदतीचा चेक किंवा मदतीचे पैसे घेऊन उपस्थित राहतात. एखाद्या ठिकाणी पूर येतो, पूरग्रस्त असतात, त्या ठिकाणी रवळनाथचे लोक सगळ्यात आधी पोहोचतात. खेड्यामध्ये विशेषतः हा सगळा आपला जो भाग आहे, या भागामध्ये ऊसाचं पीक मोठ्या प्रमाणात आहे आणि स्थलांतरित मजदूर, मायग्रंट लेबर मोठ्या प्रमाणात येतात. त्यांच्या सुखदुःखामध्ये सतत रवळनाथचे लोक सहभागी होतात. तर असा रवळनाथ आज चिकोडीला येतो आहे, याचा अर्थ माझ्या मनामध्ये एक नव्या प्रकारचा सेवाभाव जो आहे तो रवळनाथ चिकोडीच्या या जनतेच्या दरबारामध्ये घेऊन येत आहे असं मला वाटतं. आणि म्हणून आपण सगळ्यांनी रवळनाथचं स्वागत या ठिकाणी केलं पाहिजे. रवळनाथची एक स्वतःची संस्कृती है, उनका एक अलग कल्चर है, काम करने का कल्चर है, लोगों के साथ व्यवहार करने का कल्चर है, कस्टमर के साथ व्यवहार करने का कल्चर है. अपने वरिष्ठ कर्मचारियों को तो छोड़िए, कनिष्ठ कर्मचारी जो है, छोटे लोग, उनके साथ कैसे व्यवहार करते हैं, इसका भी एक कल्चर है. और मैं समझता हूं सबसे बड़ी बात अगर कोई है कि हम किसी को भी उसके सम्मान से, उसके गौरव से वंचित नहीं करना चाहिए. Everybody deserves respect. This is a culture that Ravalnath is bringing to you before money. रवळनाथसाठी जनता, लोक आणि त्यांचे प्रश्न महत्वाचे आहेत. पैसा आपोआप धावून येतो हे त्यांना कळालेलं आहे. रवळनाथ अकॅडमी चालवतं, महिलांना मदत करतं, रवळनाथ विद्यार्थ्यांना कर्ज देतं. हे अशा प्रकारची, म्हणून म्हटलं की ही काही फक्त एक संस्था, आर्थिक संस्था किंवा हाऊसिंग संस्था नाही आहे. ही एक सांस्कृतिक संस्था आहे, सामाजिक परिवर्तनाची संस्था आहे. आणि म्हणून मला वाटतं की आज हे जे 14वं ब्रँच, 14th branch जी आहे ती या ठिकाणी उघडली जाते. माझ्या खूप खूप शुभेच्छा आहे.
कोल्हापूर जिल्ह्यातील गडहिंग्लज सारख्या ग्रामीण डोंगरी व दुर्गम तालुक्यातील खेड्यातील आम्ही मंडळीने 28 वर्षापूर्वी आजरा येथे ग्रामदैवत श्री रवळनाथाच्या नावाने आम्ही ही संस्था स्थापना केली.
त्याचे कारण म्हणजे त्या काळी सिनियर कॉलेजमध्ये काम करणाऱ्या प्राध्यापकांना देखील घर बांधणीसाठी राष्ट्रीयकृत बँका सहजासहजी कर्ज देत नाही. म्हणूनच आम्ही शिक्षण क्षेत्रातील मंडळांनी केवळ घर बांधणीसाठी कर्ज देणारी संस्था सहकारी तत्वावर सुरू केली. अवघे 10,000 भाग भांडवल आणि 18 सभासदावर सुरू झालेल्या संस्थेचे 30 नोव्हेंबर 2024 अखेर एकूण 13,288 सभासद, 475 कोटीच्या ठेवी, 349 कोटीची कर्जे वितरण केली आहेत. गडहिंग्लज येथे सुसज्ज प्रधान कार्यालय असून सध्या संस्थेच्या महाराष्ट्रात 11 तर कर्नाटकात 2 शाखा आहेत. चिक्कोडीमधील ही कर्नाटकामधील तिसरी शाखा असून एकूण संस्थेची 14वी शाखा आज त्याचं उद्घाटन होत आहे. त्यापैकी 7 शाखा स्वमालकीच्या इमारतीत आहेत. लवकरच धारवाड येथील शाखाही आम्ही सुरू करीत आहोत. संस्थेत आज अखेर 150 कर्मचारी आहेत. त्यांना आम्ही 6व्या वेतन आयोगानुसार वेतन देत असतो, असे अभिमानाने मला नमूद करावेसे वाटते. 18 मार्च 2015 रोजी आमच्या संस्थेला मल्टी स्टेट दर्जा मिळाला. सध्या महाराष्ट्र, कर्नाटक व दिल्ली असे संस्थेचे कार्यक्षेत्र आहे. आम्ही गोवा राज्याचे कार्यक्षेत्र मिळवण्याच्या प्रयत्नात आहोत. कोल्हापूरसह सीमा भागातील अनेक मंडळांचे मार्गदर्शक चिक्कोडी परिसरात आहेत. तसेच सीमा भागामध्ये व्यापारी उलाढाल मोठ्या प्रमाणात आहे. बेळगाव जिल्ह्यातील चिक्कोडी हे एक प्रमुख व्यापारी केंद्र आहे. त्याचबरोबर चिक्कोडी हा उपविभाग असल्यामुळे अथणी, रायबाग, कागवाड, निपाणी आणि हुक्केरी तालुक्याचा परिसर या विभागाशी जोडला आहे. येथील नागरिकांच्या सेवेसाठी आम्ही चिक्कोडी नगरीत दाखल झालो आहोत. आज अखेर आम्ही सुमारे 4000 लोकांना घर बांधण्यासाठी अर्थसहाय्य दिले. त्यापैकी 375 पेक्षा जास्त घरे सैन्य दलातील जवान व पोलीस मित्रांची आहेत. देशाची, समाजाची काळजी वाहणाऱ्या जवानाबरोबरच कुटुंबाची काळजी घेणाऱ्या महिलांनाही आम्ही प्राधान्याने घर बांधणीसाठी कर्ज देतो. प्लॉट, फ्लॅट आणि घराच्या बांधकामासाठी सुमारे 2 कोटीपर्यंत आम्ही कर्ज वितरण करत आहोत. त्याचबरोबर गृहोपयोगी उपकरणे, solar system, TV, fridge, washing machine, furniture इत्यादीसाठी 25 लाख रुपये, सभासदांच्या पाल्यांच्या उच्च शिक्षणासाठी 50 लाख रुपये कर्ज देत असतो. आमच्या प्रत्येक शाखेत लॉकरची सुविधा, 25 लाखापर्यंत सोने तारण कर्जाची पण सुविधा आहे. सर्व शाखेत RTGS, NEFT, mobile banking, QR code, वीज बिले भरण्याची सुविधा. संस्थेच्या कामकाजाची वेळ सायंकाळी 6 वाजेपर्यंत असल्यामुळे सभासद आणि व्यावसायिक नोकरदार व ग्राहकांची मोठी सोय झाली आहे. कोर बँकिंग प्रणालीद्वारे सर्व शाखा एकमेकांना जोडण्यात आल्या आहेत. त्यामुळे सभासद व ग्राहकांना कुठल्याही शाखेतून आपले व्यवहार करण्याची सोय उपलब्ध झाली आहे.
गंभीर आजारी व वयोवृद्ध ग्राहकांना घरपोच सेवा आम्ही दिली जाते. आम्ही केवळ कर्ज देतो आणि व्याज गोळा करतो असे नाही, तर संस्थेच्या नफ्यातून सामाजिक कृतज्ञता म्हणून आपदग्रस्त नागरिक, गोरगरीब विद्यार्थी, आपदग्रस्त व आजारी रुग्ण यांना आर्थिक मदत करण्याबरोबरच विविध शैक्षणिक व सामाजिक उपक्रमासाठी विद्यापीठ, शाळा, महाविद्यालयांनी आवर्जून मदत करत असतो. गेल्या 28 वर्षात तब्बल 50 लाखाहून अधिक मदत करून सामाजिक बांधिलकी संस्थेने जपली आहे. आमचे सर्व सभासद, संचालक आणि कर्मचारी उच्च शिक्षित आहेत, सुज्ञ आहेत. सर्वांच्या एकजुटीच्या प्रयत्नामुळेच संस्थेची आजवरची वाटचाल यशस्वी झाली आहे. रौप्य महोत्सव साजरे केलेल्या आमच्या संस्थेच्या आजवरच्या सर्व निवडणुका बिनविरोध झाल्या आहेत. किंबहुना तीच आमच्या कामाची पोचपावती ठरावी. रवळनाथ ही सहकारी तत्वावर हाऊसिंग फायनान्स क्षेत्रात काम करणारी देशातील मल्टीस्टेट संस्था ही एकमेव आहे. राष्ट्रीय सहकारी संघाचे सदस्यत्वही आम्ही स्वीकारले आहे. त्यामुळे सभासद, संचालक व कर्मचारी यांच्या प्रशिक्षणासाठी, अभ्यास दौऱ्यासाठी, संस्थेच्या डिजिटलायझेशनसाठी गेल्या 5 वर्षात 24 लाखाचे अनुदानही आम्हाला मिळाले. महाराष्ट्रातील एकमेव सहकारी हाऊसिंग फायनान्स संस्था मल्टीनॅशनल या संस्थेला अनुदान मिळालेलं आहे. याचा मी अगदी अभिमानानं तुम्हाला सांगायला वाटतो. या माध्यमातून सभासदांचे हक्क आणि कर्तव्ये याविषयी जागृतीची मोहीम सुरू असून संचालक अभ्यास दौऱ्याच्या निमित्ताने गुजरात, तामिळनाडू व केरळ येथील उत्कृष्ट सहकारी संस्थांना संचालकांनी भेटी देऊन तेथील कामकाजाची पाहणी करून त्याप्रमाणे रवळनाथमध्येही अद्ययावत कामकाजाची पद्धत सुरू केलेली आहे. स्वामीजींचा आशीर्वाद आणि आपल्या संस्थेचे ब्रँड अँबॅसेडर आदरणीय श्री मुळे साहेब यांचे आम्हाला सहकार्य व मार्गदर्शन आम्हाला वेळोवेळी मिळते आहे. चिक्कोडी शाखेच्या प्रगतीसाठी श्री जगदीश कवटगीमठ साहेब यांचेही आम्हाला नक्कीच सहकार्य मिळेल असा मला विश्वास आहे. त्यांचे आणि आपणा सर्वांचे मी पुन्हा एकदा स्वागत करतो व आपली रजा घेतो. धन्यवाद. जय भारत, जय सहकार, जय रवळनाथ.
ರವಳನಾಥ್ ಅನ್ನುವಂಥ ಮಲ್ಟಿ ಸ್ಟೇಟ್ ಸಂಸ್ಥೆ ಚಿಕ್ಕೋಡಿಗೆ ಸಹಕಾರ ರಂಗದಲ್ಲಿ ಮತ್ತೊಂದು ಬರ್ತಾ ಇರೋದು ನಮ್ಮೆಲ್ಲರಿಗೂ ಒಂದು ಹೆಮ್ಮೆಯ ವಿಷಯ. ಸಹಕಾರ ಕ್ಷೇತ್ರ ಅಂದ್ರೆ ಆಡು ಮುಟ್ಟದ ಗಿಡವಿಲ್ಲ. ಸಹಕಾರ ಕ್ಷೇತ್ರ ಹೋಗಿ ಜನರಿಗೆ ಹೋಗಿ ಮುಟ್ಟದಂತ ಸ್ಥಳ ಯಾವುದೂ ಇಲ್ಲ ಅಂತೇಳಿ ನನ್ನ ಭಾವನೆ. ಸರ್ಕಾರ ಎಲ್ಲಿ ಹೋಗಕ್ ಸಾಧ್ಯ ಇಲ್ಲ, ಅಲ್ಲಿ ಸಹಕಾರ ಹೋಗಕ್ ಸಾಧ್ಯ ಇಲ್ಲ. ಸರ್ಕಾರ ಯಾವ ಮಟ್ಟದಾಗೂ ಹೋಗಕ್ ಸಾಧ್ಯ ಇಲ್ಲ, ಅಲ್ಲಿ ಸಹಕಾರ ಅನ್ನೋದು ತನ್ನಷ್ಟು ತಾನ ಹೋಗಿ ಮುಟ್ತೈತಿ. ಯಾಕಂದ್ರ ನಾ ಹಲವಾರು ಬಾರಿ ಹಲವು ಬ್ಯಾಂಕ್ಗಳ ಉದ್ಘಾಟನೆ ನಾ ಹೇಳಿದ್ದೀನಿ, ಯಾವುದೂ ನ್ಯಾಷನಲೈಸ್ ಬ್ಯಾಂಕ್ನಾಗ ಹೋಗ್ರಿ, ಹೋದ ತಕ್ಷಣ ನಮ್ಗೆ ಅವ್ರು ಫಸ್ಟ್ ಕೇಳೋದು ನಿಮ್ ಸಿಬಿಲ್ ರೇಟಿಂಗ್ ಏನೈತಿ, IT returns ಏನೈತಿ ಅಂತ ಹೇಳಿ ಕೇಳೋದು. ಆದ್ರೆ ಒಂದು ಕೋಆಪರೇಟಿವ್ ಸಂಸ್ಥೆ ನೀವು ಸಾಲ ತೊಗೊಳಕ್ ಹೋದ್ರ ನಿಮ್ಗೆ ಯೋಗ್ಯ ಜಾಮೀನ್ದಾರ ಅದ ಏನ, ನೀವು ಸಮಾಜದಾಗ ಒಳ್ಳೆಯ ರ್ಯಾಪೋ ಇಟ್ಕೊಂಡಿದ್ದೀರಿ, ಇಷ್ಟೇ ಕೇಳ್ಕೊತಾರ. ಪ್ರಸಂಗ ಯಾರೇ ನೀವು ಬೇಕಾದ್ರೆ ಕೊಡಿ ನೋಡ್ರಿ, ಯಾವುದೇ ಒಂದು ದೊಡ್ಡ ಬ್ಯಾಂಕ್ ಐತಂತ ಹೋಗ್ರಿ ನೀವು. ದೊಡ್ಡ ಬ್ಯಾಂಕ್ ಐತಂತ ಹೋದಾಗ ಕೂಡ ಆ ಬ್ಯಾಂಕ್ದಾಗ ಫಸ್ಟ್ ನಿಮಗೆ ಕೇಳೋದು ಏನಂದ್ರ, ನೀವು ನಮ್ಮ ಯಾರು ಹಾಸ್ಪಿಟಲ್ ಹೊಂಟೀನಿ ಮತ್ತು ಹಾಸ್ಪಿಟಲ್ ಹೊಂಟೀನಿ, ಅದು ಬಿಲ್ ತುಂಬಾಕ್ ರೊಕ್ಕ ಇಲ್ಲ, ಮತ್ತೆ ಅದಕ್ಕೆ ರೊಕ್ಕದ ಸಂಬಂಧ ಸಾಲ ಬೇಕಾಗಿರುತ್ತೆ, ಬೇಕಾದ್ರೆ ಹೋಗ್ರಿ, ಯಾರೂ ಕೊಡಕ್ ಸಾಧ್ಯ ಇಲ್ಲ. ಆದ್ರೆ ಒಂದು ಕೋಆಪರೇಟಿವ್ ಸಂಸ್ಥೆ ಬೇಕಾದ್ರೆ ಯಾರೇ ಒಬ್ಬ ಒಳ್ಳೆ ವ್ಯಕ್ತಿ ಜಾಮೀನ್ದಾರ ಆಗಿದ್ರ 100% ಅವ್ರಿದ್ದವ್ರು ನಿಮಗ ದವಾಖಾನಿಗೆ ರೊಕ್ಕ ಕೊಡುವಂತವ್ರು ಯಾವ್ದಾರ ವ್ಯವಸ್ಥೆ ಮಾಡ್ತಿದ್ರ ಅದು ಸಹಕಾರ ಸಂಸ್ಥೆಗಳು ಮಾತ್ರ ಕೊಡಕ್ ಸಾಧ್ಯತೆ, ಬೇರೆದವ್ರು ಯಾರೂ ಕೊಡಕ್ ಸಾಧ್ಯ ಇಲ್ಲ. ಬೆಳಗಾವಿ ಜಿಲ್ಲೆ ವಿಶೇಷವಾಗಿ ಚಿಕ್ಕೋಡಿ ಭಾಗ ಸಹಕಾರ ಕ್ಷೇತ್ರದಲ್ಲಿ ಇಲ್ಲಿ ಸುಮಾರು 10 ಹಲವಾರು ಸಂಸ್ಥೆಗಳು ಹುಟ್ಟಿದಾವ. ಮಲ್ಟಿ ಸ್ಟೇಟ್ ಬಗ್ಗೆ ಹೇಳ್ತಾ ಇದ್ರು. ಮಲ್ಟಿ ಸ್ಟೇಟ್ ಬಗ್ಗೆ ಮಹಾರಾಷ್ಟ್ರದಿಂದ ಬಂದಂತ ಸಂಸ್ಥೆಗಳು ಕರ್ನಾಟಕದಾಗ ಎಷ್ಟು ಬಂದ ಸಂಸ್ಥೆಗಳು ತೆಗೆದ್ರು ಅನ್ನೋಕ್ಕಿಂತ ನಮ್ಮ ಭಾಗದಾಗಿರುವಂತ ಈಗಾಗಲೇ ಡಾಕ್ಟರ್ ಪ್ರಭಾಕರ್ ಕೋರೆ ಇರ್ಬೋದು, ಬೀರೇಶ್ವರ್ ಇರ್ಬೋದು, ಅರಿಯಂತ ಇರ್ಬೋದು, ಇವರೆಲ್ಲ 5-5 ಸಾವಿರ ಕೋಟಿ ರೂಪಾಯಿ ಡಿಪಾಸಿಟ್ ಇದಾವ. ಮತ್ತೆ ಇವ್ರು ಈಗ ಮಹಾರಾಷ್ಟ್ರಗೆ ಎಂಟ್ರಿ ಆಗ್ಯಾರ. ಸುಮಾರು ಇಲ್ಲ ಅಂದ್ರೂ ಈಗ ಮಹಾರಾಷ್ಟ್ರದಾಗ ಇವರು 40-40 ಬ್ರಾಂಚ್ಗಳು ಸಕಟ ಉದ್ಘಾಟನೆ ಆಗತ್ತಾವ. ಅಂದ್ರೆ 5,000 ಕೋಟಿ ರೂಪಾಯಿ ನಮ್ಮಲ್ಲಿ ಡಿಪಾಸಿಟ್ ಐತಂದ್ರ ಮಾರ್ಕೆಟ್ದೊಳಗೆ ಇವತ್ತು ಸ್ಟೆಬಿಲಿಟಿ ಏನೈತಿ ಅನ್ನೋದ್ರ ಬಗ್ಗೆ ಒಂದ್ ಸ್ವಲ್ಪ ನಾವು ಗಮನ ಹರಿಸ್ಬೇಕು. 4-5 ಸಾವಿರ ರೂಪಾಯಿ ಕೋಟಿ ಒಂದಲ್ಲ ಎರಡಲ್ಲ. ಅಂದ್ರೆ ಮಾರ್ಕೆಟ್ನಾಗ ಇಂಥ ಒಂದು ಒಳ್ಳೆಯ ರ್ಯಾಪೋ ಇಟ್ಟಂತ ಸಂಸ್ಥೆಗಳು ಸುಮಾರು 30 ವರ್ಷ, 40 ವರ್ಷ, 50 ವರ್ಷ ಇರುವಂತ ಇಲ್ಲೇ ಚಿಕ್ಕೋಡಿ ಅರ್ಬನ್ ಬ್ಯಾಂಕ್, ಶಾಂತಪ್ಪನ ಅರ್ಬನ್ ಬ್ಯಾಂಕ್ ಅಂತ 70 ವರ್ಷಗಳ ಇತಿಹಾಸ ಐತಿ. ಅಂದ್ರೆ ಇಂಥ ಸಂಸ್ಥೆಗಳು ಡಿ ಟಿ ಪಾಟೀಲ್ ಲಿಬರಲ್ ಬ್ಯಾಂಕ್ ಅದು. ಸೊ ಇಂಥ ಎಲ್ಲ ಸಂಸ್ಥೆಗಳು ಸಮಾಜದ ಕಟ್ಟ ಕಡೆ ವ್ಯಕ್ತಿಗೆ ಎಲ್ಲಿ ನ್ಯಾಷನಲ್ ಬ್ಯಾಂಕ್ ಹೋಗಕ್ ಸಾಧ್ಯ ಇಲ್ಲ ಅಂತಲೆಲ್ಲ ಇಂಥ ಕೋಆಪರೇಟಿವ್ ಸಂಸ್ಥೆಗಳು ಹೋಗಿ ಮುಟ್ಟಕ್ ಸಾಧ್ಯ ಇದಾವ. ಚಿಕ್ಕೋಡಿಗೆ ಶಾಖೆ ಬಂದಿದ್ದು ಒಂದು ಹೆಮ್ಮೆ ವಿಷಯ ಐತಿ. ಇದ್ರಾಗ ವಿಶೇಷವಾಗಿ ಇವರು ಗೃಹ ಸಾಲ ಕೊಡ್ತಾರ ಅನ್ನೋದ್ರ ಬಗ್ಗೆ ಇವರು ಹೆಚ್ಚಿನ ನೈಪುಣ್ಯತೆಯನ್ನು ಪಡೆದಾರ. ಇವರು ಡಿಪಾಸಿಟ್ ಕಡೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡೋಲ್ದನ ಸಾಲಗಳ ಬಗ್ಗೆನೇ ಕಾನ್ಸಂಟ್ರೇಟ್ ಮಾಡ್ತಾರ ಅನ್ನೋದ್ರ ಬಗ್ಗೆ ನಮ್ಗೆ ಮಾಹಿತಿ ಐತಿ. ಅದಕ್ಕ ರೇಟ್ 9ಕ್ಕೆ ಬರತ್ತಾರ. ಇವ್ರು 9.5%ಲೇ ಹೌಸಿಂಗ್ ಲೋನ್ ಕೊಡ್ತಿದ್ರು. ಚಿಕ್ಕೋಡ್ಯಾಗ ಈಗ ಅಂಡರ್ ಡೆವಲಪಿಂಗ್ ಸಿಟಿ ಇದು.
ಕಾರಣ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಜಗದ್ಗುರು ಪಂಚಮ ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮೀಜಿ, ಶ್ರೀ ದುರ್ದುಂಡೇಶ್ವರ ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರಿಗೆ ನಮ್ಮ ಸಂಸ್ಥೆಯ ವತಿಯಿಂದ ಮತ್ತು ನಮ್ಮ ಚಿಕ್ಕೋಡಿ ಶಾಖೆಯ ಯಾವತ್ತು ಸಲಹಾ ಮಂಡಳಿಯ ಸದಸ್ಯರ ವತಿಯಿಂದ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಸ್ವಾಮೀಜಿ ನಮಸ್ತೆ ಸ್ವಾಮೀಜಿ.
ಅದೇ ಪ್ರಕಾರ ಇವತ್ತಿನ ಉದ್ಘಾಟನಾ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಬಂದಂತ ಸನ್ಮಾನ್ಯ ಶ್ರೀ ಡಾಕ್ಟರ್ ಜ್ಞಾನೇಶ್ವರ್ ಮುಳೆ ಇವರು ಕೂಡ ಮೊದಲಿನಿಂದಲೂ ನಮ್ಮ ಸಂಸ್ಥೆಯ ಒಂದು ಭಾಗವಾಗಿದ್ದು, ಅವರು ನಮ್ಮ ಸಂಸ್ಥೆಯ ಆನರರಿ ಬ್ರ್ಯಾಂಡ್ ಅಂಬಾಸಿಡರ್ ಇದ್ದದ್ದು ನಮ್ಮ ಸಂಸ್ಥೆಯ ಭಾಗ್ಯ ಅಂತ ತಿಳಿಯುತ್ತೇನೆ. ಅಂತ ಮಹಾನ್ ವ್ಯಕ್ತಿ ಸನ್ಮಾನ್ಯ ಡಾಕ್ಟರ್ ಜ್ಞಾನೇಶ್ವರ್ ಮುಳೆ, ಮಾಜಿ ರಾಯಭಾರಿ ಮತ್ತು ಕಾರ್ಯದರ್ಶಿ, ವಿದೇಶಾಂಗ ಸಚಿವಾಲಯ, ನವದೆಹಲಿಯವರಿಗೆ ನಮ್ಮ ಸಂಸ್ಥೆಯ ವತಿಯಿಂದ ಮತ್ತು ಚಿಕ್ಕೋಡಿ ಶಾಖೆಯ ಎಲ್ಲ ಸಲಹಾ ಸಮಿತಿ ಮಂಡಳಿಯ ವತಿಯಿಂದ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ಪ್ರಕಾರ ಇವತ್ತಿನ ದಿವಸ ಬರಬೇಕಾಗಿದ್ದ ಶ್ರೀಮಾನ್ ಜಗದೀಶಣ್ಣ ಕವಟಗಿಮಠ ಅವರು ಕಾರಣಾಂತರಗಳಿಂದ ಬರಲು ಒಂದು ಸ್ವಲ್ಪ ಸಮಯ ತೆಗೆದುಕೊಂಡಿದ್ದಾರೆ. ಅವರು ಬರಬಹುದು ಇಷ್ಟರಲ್ಲಿ. ಅವರಿಗೂ ಸಹ ನಮ್ಮ ಸಂಘದ ಸಂಸ್ಥೆಯ ವತಿಯಿಂದ ಹಾಗೂ ನಮ್ಮ ಸಂಚಾಲಕ ಮಂಡಳಿಯ ಯಾವತ್ತು ಸದಸ್ಯರ ವತಿಯಿಂದ ತುಂಬು ಹೃದಯದ ಸ್ವಾಗತವನ್ನು ಹೇಳುತ್ತೇನೆ. ಅದೇ ಪ್ರಕಾರ ನಮ್ಮ ಸಂಸ್ಥೆಯ ಸಂಸ್ಥಾಪಕ ಚೇರ್ಮನ್ರಾದ ಶ್ರೀ ಎಂ.ಎಲ್. ಚೌಗುಲೆಯವರಿಗೂ ಮತ್ತು ಮುಖ್ಯ ಶಾಖೆಯಿಂದ ಆಗಮಿಸಿದಂತ ಯಾವತ್ತು ಸದಸ್ಯರಿಗೂ ಹಾಗೂ ಇಲ್ಲಿ ಬಂದಂತ ಯಾವತ್ತು ಮುಖ್ಯ ಸಂಸ್ಥೆಯಿಂದ ಬಂದಂತ ಯಾವತ್ತು ಮಹನೀಯರಿಗೂ ನಾನು ಈ ಮೂಲಕ ನನ್ನ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ. ಇನ್ನು ಇಲ್ಲಿ ಸಭೆಗೆ ಪತ್ರಕರ್ತರು, ಮೀಡಿಯಾದವರು ಬಂದಿದ್ದು, ಅವರೆಲ್ಲರಿಗೂ ಸಹ ನಾನು ನಮ್ಮ ಸಂಸ್ಥೆಯ ವತಿಯಿಂದ ಮತ್ತು ನಮ್ಮ ಸಲಹಾ ಮಂಡಳಿ ಎಲ್ಲರ ಸದಸ್ಯರ ವತಿಯಿಂದ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ಪ್ರಕಾರ ಇಲ್ಲಿ ಬಂದು ನೆರೆದಂತ ಯಾವತ್ತು ಆಮಂತ್ರಿತರಿಗೆ ಕೆಲವೊಂದು ಜನ ಇಲ್ಲಿ ನಿಪ್ಪಾಣಿ ಶಾಖೆಯ ಚೇರ್ಮನ್ರಾದಂತ ದೇವಗೌಡ ಪಾಟೀಲ್ ಅವರು ಬಂದಿದ್ದಾರೆ. ಗೋವಾದಿಂದ ಶ್ರೀ BT. Bokey, senior general manager, Dempo ಕಂಪನಿಯಿಂದ ಅವರು ಬಂದಿದ್ದಾರೆ. ಕೆಲವೊಂದು ಆಮಂತ್ರಿತರು ಇಲ್ಲಿ ಬಂದಿದ್ದು, ಅವರಿಗೂ ಮತ್ತು ಯಾವತ್ತು ಮಹಿಳೆಯರಿಗೆ ಮತ್ತು ಇಲ್ಲಿ ನೆರೆದಂತ ಯಾವತ್ತು ಮಹಿಳೆಯರಿಗೆ ನಾನು ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ ಮತ್ತು ಎಲ್ಲರಿಗೆ ಮತ್ತೊಮ್ಮೆ ಸ್ವಾಗತ ಕೋರಿ.
नमस्कार। Today is a great day. आज बहुत अच्छा दिन है। हम सब चिकोड़ी में इकट्ठे हो गए हैं। यहाँ पर रवळनाथ Cooperative Finance Housing Society, Housing Finance Society का आज यहाँ शाखा का उद्घाटन है।
मैं इस संस्था से करीबन 7-8 साल से जुड़ा हूँ और मैंने देखा है कि इतनी अच्छी, इतनी पवित्र, इतना शुद्ध काम करने वाली संस्थाएं बहुत कम हैं। और आज जहाँ पर कोऑपरेटिव सहकार क्षेत्र में काफ़ी भ्रष्टाचार मचा हुआ है, उस पार्श्वभूमि पर, उस पृष्ठभूमि पर रवलनाथ का कार्य जो है केवल अद्वितीय है, अवर्णनीय है। और इनके काम की जो शुद्धता है, प्यूरिटी है, उसे देखकर मैं यहाँ अट्रैक्ट हो गया हूँ और इनके साथ कई सालों से मेरा संबंध है। आज चिकोड़ी में, पहले भी बेलगाम में इनकी शाखा खुल चुकी है, निपाणी में है और शायद चिकोड़ी में जो है महाराष्ट्र और कर्नाटक बॉर्डर के लोगों के दोनों के लिए ये ब्रांच बहुत सुविधाजनक हो सकती है। मैं आज चिकोड़ी के यहाँ के नागरिकों का अभिनंदन करता हूँ, उसी तरह से रवलनाथ का भी अभिनंदन करता हूँ, क्योंकि उन्होंने एक नया कदम यहाँ पर उठाया है और उनके अच्छे काम का प्रभाव यहाँ सामाजिक, सांस्कृतिक, शैक्षणिक सभी क्षेत्रों में दिखेगा, इसमें मुझे कोई संदेह नहीं है। बहुत बहुत शुभकामनाएं।
ರವಳನಾಥ್ ಸೊಸೈಟಿ ಸುಮಾರು ನಾನು 7-8 ವರ್ಷಗಳಿಂದ ನೋಡ್ಕೋತಾನೆ ಬರ್ತಾ ಇದ್ದೀನಿ. ಅಜರಾದಿಂದ ಹಿಡಿದು ಚಿಕ್ಕೋಡಿವರೆಗೂ ಅವರ ಒಂದು ಬ್ರ್ಯಾಂಚು ಹಬ್ಬಿಕೊಳ್ತಾನೆ ಬರ್ತಾ ಇದೆ. ಕಾರಣ ಏನು ಅಂದರೆ, ಈಗ ಸಾಹೇಬ್ರು ಹೇಳಿದಂಗೆ, ಮೋಳೆ ಸಾಹೇಬ್ರು ಹೇಳಿದಂಗೆ, ಅವರಲ್ಲಿರ್ತಕ್ಕಂಥ ಒಂದು ವ್ಯವಸ್ಥೆ, ಕೆಲಸ ಮಾಡ್ತಕ್ಕಂಥ ವ್ಯವಸ್ಥೆ, ಜನರಲ್ಲಿ ಒಂದು ಪ್ರೀತಿ, ವಿಶ್ವಾಸ, ಭಕ್ತಿಯನ್ನು ಇಟ್ಕೊಳ್ಳೋಂಥ ವ್ಯವಸ್ಥೆಯನ್ನು ತುಂಬ ಚೆನ್ನಾಗಿ ಉಳಿಸ್ಕೊಂಡು ಭಾಳಷ್ಟು ಕರ್ನಾಟಕ ಮತ್ತು ಮಹಾರಾಷ್ಟ್ರ ಎರಡೂ ಕಡೆಗೂ ತುಂಬ ಚೆನ್ನಾಗಿ ನಡೆಸುವಂಥ ಒಂದು ವ್ಯವಸ್ಥೆಯನ್ನು ಅವರು ಮಾಡ್ಕೊಂಡು ಬಂದಿದ್ದಾರೆ. ಇದು ಇನ್ನೂ ತುಂಬ ಚೆನ್ನಾಗಿ ಬೆಳೆದು ಜನತೆಗೆ ಕಲ್ಯಾಣವಾಗ್ತಕ್ಕಂಥ ಕೆಲಸ ಇನ್ನೂ ತುಂಬ ಚೆನ್ನಾಗಿ ಆಗಲಿ. ಯಾಕಂದ್ರೆ ಇತ್ತಿತ್ತಲಾಗಿ ಆರ್ಥಿಕವಾಗಿ ದೇಶನೂ ಬೆಳೀತಾ ಇದೆ, ಜನರು ಬೆಳೀತಾ ಇದ್ದಾರೆ. ಈಗ ಯಾವುದೇ ಒಂದು ಮನೆಯನ್ನು ಕಟ್ಟಬೇಕು ಅಂದ್ರೆ ಮೊದಲಿಗೆ ಒಂದು ಕಾಲಕ್ಕೆ ಭಾಳಷ್ಟು ಸಮಸ್ಯೆಗಳಿರ್ತಿದ್ದು, ಇವತ್ತು ಆ ಸಮಸ್ಯೆಗಳಿಲ್ಲ. ಇಂಥ ಸೊಸೈಟಿಗಳು ಭಾಳಷ್ಟು ಅನುಕೂಲ ಕೊಡೋದ್ರಿಂದ ಮಧ್ಯಮ ವರ್ಗದಿಂದ ಹಿಡಿದು ಲೋ ವರ್ಗದವರೆಗೆ, ಹೈ ವರ್ಗದವರೆಗೂ ಬೆಳೆಯುವಂಥ, ಆರ್ಥಿಕವಾಗಿ ಬೆಳೆಯುವಂಥ ಒಂದು ವ್ಯವಸ್ಥೆಯನ್ನು ಸೊಸೈಟಿಗಳು ಕೊಡ್ತಾ ಇದ್ದಾವೆ. ಅದರಲ್ಲಿ ನಮ್ಮ ರವಳನಾಥ್ ಸೊಸೈಟಿ ನಮ್ಮ ಚೌಲಾ ಸಾಹೇಬರ ಮಾರ್ಗದರ್ಶನದಲ್ಲಿ ಅದು ಬಹಳ ಅತ್ಯುತ್ತಮವಾಗಿ ಬೆಳ್ಕೋತಾ ಬಂದದ. ಗಡಿಗ್ಲೇಜಲ್ಲಿ ಒಂದು ಗಡಿಗ್ಲೇಜ್ ಅರ್ಬನ್ ಸೊಸೈಟಿ ಸ್ವಲ್ಪ ಹೆಚ್ಚು ಕಡಿಮೆ ಬಂದಿತ್ತು, ಆರ್ಥಿಕದಲ್ಲಿ ಸ್ವಲ್ಪ ತೊಂದರೆ ಬಂದಿತ್ತು. ಆವಾಗ ಆ ಜನ ಎಲ್ಲ ನಮ್ಮ ಹತ್ರ ಬಂದರು, ಇಲ್ಲ ಹಿಂಗಾಗಿದೆ ಹಿಂಗಾಗಿದೆ ಅಂತಂತ ಹೇಳಿ ಸಾಹೇಬ್ರಿಗೆ ಹೇಳಬೇಕು ಅಂತ ಬಂದರು. ನಾನು ಮತ್ತೆ ಸಾಹೇಬ್ರಿಗೆ ಫೋನ್ ಮಾಡಿ ಹೇಳಿದೆ ಹಿಂಗಾಗಿದೆ ಅಂತೇಳಿ. ತಮ್ಮ ಸೊಸೈಟಿಯಿಂದ ಅದಕ್ಕೆ ಆರ್ಥಿಕತೆಯನ್ನು ಸಹಾಯ ಮಾಡಿ ಆ ಸೊಸೈಟಿಯನ್ನು ಮೇಲೆತ್ತುವಂಥ ಕೆಲಸವನ್ನು ಮಾಡಿ ಆ ಸೊಸೈಟಿಗೆ ಒಂದು ಶಕ್ತಿಯನ್ನು ತುಂಬತಕ್ಕಂಥ ಕೆಲಸವನ್ನು ಮಾಡಿದರು. ಅದಕ್ಕೋಸ್ಕರ ಅಂಥ ಒಂದು ಎಲ್ಲ ವ್ಯವಸ್ಥೆಗಳಲ್ಲಿ ಬಿದ್ದದ್ದನ್ನು ಎತ್ತುವಂಥ ಒಂದು ಕೆಲಸವನ್ನು ಅವರು ಸೊಸೈಟಿನೂ ಮಾಡಿದರೆ, ಜನರನ್ನು ಸಹಿತ ಆರ್ಥಿಕವಾಗಿ ಮೇಲೆತ್ತುವಂಥ ಕೆಲಸವನ್ನು ಅವರು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿಕೊಂಡು ಬಂದಿದ್ದಾರೆ. ಆ ದೃಷ್ಟಿಯಲ್ಲಿ ರವಳನಾಥ್ ಸೊಸೈಟಿ ಇನ್ನೂ ತುಂಬ ಚೆನ್ನಾಗಿ ಬೆಳೆದು ಕರ್ನಾಟಕ ತುಂಬ ಹಬ್ಬಲಿ ಅಂತಂತೇಳಿ ಆಸೆ ಮಾಡ್ತಾ ಎರಡು ಮಾತುಗಳನ್ನು.
ಕುರು ಮೇ ದೇವ ಸರ್ವಕಾರ್ಯೇಷು ಸದಾ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಭಕ್ತಿ ದ್ರವ್ಯದ ಕೇಡು, ಗರ್ವದಿಂದ ಮಾಡುವ ಭಕ್ತಿ ದ್ರವ್ಯದ ಕೇಡು, ನಡೆಯಿಲ್ಲದ ನುಡಿ ಅರಿವಿಗೆ ಹಾನಿ, ನಡೆಯಿಲ್ಲದ ನುಡಿ ಅರಿವಿಗೆ ಹಾನಿ, ಗರ್ವದಿಂದ.